ಎಲ್ಲರಿಗೂ ನಮಸ್ಕಾರ. ಬೈಬಲ್ನ ಆಳವಾದ ರಹಸ್ಯಗಳು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಡೀ ಮನುಕುಲದ ಇತಿಹಾಸದಲ್ಲಿ ದೇವರ ಕುರಿತ ಪ್ರಶ್ನೆಗಳಷ್ಟೇ, ಆತನ ವಿರೋಧಿಯಾದ ಸೈತಾನನ ಕುರಿತ ಪ್ರಶ್ನೆಗಳು ಸಹ ಆಳವಾಗಿವೆ. ದೇವರು ಸರ್ವಶಕ್ತನಾಗಿದ್ದರೆ ಸೈತಾನ ಇನ್ನೂ ಏಕೆ ಇದ್ದಾನೆ? ಸೈತಾನನು ಯೇಸುವನ್ನು ಸೋಲಿಸಬಹುದೇ? ಆತನ ಅಂತ್ಯ ಯಾವಾಗ? ಇಂತಹ ಪ್ರಶ್ನೆಗಳು ನಮ್ಮ ಮನುಷ್ಯನಲ್ಲಿ ಗೊಂದಲವುಂಟು ಮಾಡುತ್ತವೆ. ಇಂದು ನಾವು ಬೈಬಲ್ನ ಆಳವಾಗಿ ಅಧ್ಯಯನ ಮಾಡಿ ಈ ನಾಲ್ಕು ನಿರ್ಣಾಯಕ ಪ್ರಶ್ನೆಗಳಿಗೆ ಸ್ಪಷ್ಟ ಮತ್ತು ದೃಢವಾದ ಉತ್ತರಗಳನ್ನು ಕಂಡುಕೊಳ್ಳಲಿದ್ದೇವೆ. ಈ ಸತ್ಯಗಳನ್ನು ತಿಳಿದಾಗ ಕ್ರಿಸ್ತನಲ್ಲಿ ನಮಗಿರುವ ವಿಜಯದ ಭರವಸೆ ಇನ್ನೂ ಗಟ್ಟಿಯಾಗುವುದು ನಿಶ್ಚಿತ. ನಾವು ಉತ್ತರಿಸಲಿರುವ ಪ್ರಶ್ನೆಗಳು ಇವು. ಪ್ರಶ್ನೆ ಒಂದು, ಸೈತಾನನು ಯೇಸು ಕ್ರಿಸ್ತನನ್ನು ಸೋಲಿಸಬಹುದೇ? ಪ್ರಶ್ನೆ ಎರಡು, ದೇವರು ಸೈತಾನನನ್ನು ಶಾಶ್ವತವಾಗಿ ಏಕೆ ನಾಶ ಮಾಡುವುದಿಲ್ಲ? ಪ್ರಶ್ನೆ ಮೂರು, ದೇವರು ಏನನ್ನಾದರೂ ಮಾಡಲು ಸಾಧ್ಯವಾದರೆ ಆದಾಮ ಹವ್ವರು ಪಾಪ ಮಾಡುವ ಮೊದಲೇ ಸೈತಾನನನ್ನು ಏಕೆ ನಾಶ ಮಾಡಲಿಲ್ಲ? ಪ್ರಶ್ನೆ ನಾಲ್ಕು, ಸೈತಾನನು ಎಂದಾದರೂ ಸಾಯುತ್ತಾನೆಯೇ? ಕೊನೆಯವರೆಗೂ ನಮ್ಮೊಂದಿಗೆ ಇರಿ, ಏಕೆಂದರೆ ಉತ್ತರಗಳು ನಿಮ್ಮ ನಂಬಿಕೆಯನ್ನು ಬಲಪಡಿಸಲಿವೆ. ಭಾಗ ಒಂದು, ಸೈತಾನನು ಯೇಸು ಕ್ರಿಸ್ತನನ್ನು ಸೋಲಿಸಬಹುದೇ? ಮೊದಲ ಮತ್ತು ಅತ್ಯಂತ ಮುಖ್ಯವಾದ ಪ್ರಶ್ನೆ, ಸೈತಾನನು ಯೇಸು ಕ್ರಿಸ್ತನನ್ನು ಸೋಲಿಸಬಹುದೇ? ಉತ್ತರವು ಸ್ಪಷ್ಟವಾಗಿದೆ, ಎಂದಿಗೂ ಇಲ್ಲ. ಸೈತಾನನು ದೇವರ ಸೃಷ್ಟಿಯೇ ಹೊರತು ಆತನಿಗೆ ಸಮಾನನಾದ ಶಕ್ತಿಯಲ್ಲ. ಅವನು ಬರೀ ಒಂದು ಸೀಮಿತ ಅಧಿಕಾರ ಹೊಂದಿರುವ ದೇವದೂತ. ಆದರೆ ಯೇಸು ಕ್ರಿಸ್ತನು ದೇವರೇ ಆಗಿದ್ದಾನೆ. ಇವರಿಬ್ಬರ ನಡುವೆ ಸಮಬಲದ ಹೋರಾಟ ಇಲ್ಲ. ಸೈತಾನನು ಕ್ರಿಸ್ತನನ್ನು ಮೂರು ಪ್ರಮುಖ ಘಟನೆಗಳಲ್ಲಿ ಸೋಲಿಸಲು ಪ್ರಯತ್ನಿಸಿದನು. ಒಂದು, ಮರುಭೂಮಿಯಲ್ಲಿನ ಶೋಧನೆ. ಯೇಸು ನಲವತ್ತು ದಿನಗಳ ಉಪವಾಸದಲ್ಲಿದ್ದಾಗ ಸೈತಾನನು ಆತನನ್ನು ಶೋಧಿಸಿ ಲೋಕದ ಅಧಿಕಾರವನ್ನು ಆತನಿಗೆ ಒಪ್ಪಿಸುವುದಾಗಿ ಹೇಳಿದನು. ಆದರೆ ಯೇಸು ಕ್ರಿಸ್ತನು ಬರೆದಿದೆ ಎಂಬ ದೈವವಾಕ್ಯದ ಮೂಲಕ ಆತನನ್ನು ಸಂಪೂರ್ಣವಾಗಿ ಸೋಲಿಸಿದನು. ಮತ್ತಾಯ ನಾಲ್ಕು ಒಂದು ಹನ್ನೊಂದು. ಎರಡು, ಶಿಲುಬೆಯ ಮೇಲೆ ಸೈತಾನನು ಕ್ರಿಸ್ತನ ಮರಣವನ್ನು ತನ್ನ ದೊಡ್ಡ ಗೆಲುವು ಎಂದು ಭಾವಿಸಿದನು. ಯಾಕಂದರೆ ಪಾಪದ ಮೂಲಕ ಮರಣವು ಮನುಷ್ಯರ ಮೇಲೆ ತನ್ನ ಅಧಿಕಾರ ಸ್ಥಾಪಿಸಲು ಸೈತಾನನಿಗೆ ಸಾಧ್ಯವಾಗಿತ್ತು. ಆದರೆ ಯೇಸುವಿನ ಪವಿತ್ರ ರಕ್ತವು ಸಮಸ್ತ ಪಾಪಕ್ಕೆ ಪರಿಹಾರವನ್ನು ನೀಡಿತು. ಇದೇ ಸೈತಾನನ ಅತಿ ದೊಡ್ಡ ಸೋಲು. ಬೈಬಲ್ ಹೇಳುತ್ತದೆ, ಕ್ರಿಸ್ತನು ಮನುಷ್ಯರ ಪಾಲುಗಾರನಾದ್ದರಿಂದ ಮರಣದ ಮೇಲೆ ಅಧಿಕಾರ ನಡೆಸುವವನಾದ ಸೈತಾನನನ್ನು ಆತನು ತನ್ನ ಮರಣದಿಂದಲೇ ನಿರ್ಮೂಲ ಮಾಡಲು ಸಾಧ್ಯವಾಯಿತು. ಇಬ್ರಿಯರಿಗೆ ಎರಡು ಹದಿನಾಲ್ಕು. ಮೂರು. ಪುನರುತ್ಥಾನ. ಯೇಸು ಮೂರನೆಯ ದಿನದಲ್ಲಿ ಸತ್ತವರೊಳಗಿಂದ ಎದ್ದು ಬಂದಾಗ ಸೈತಾನನ ಕೊನೆಯ ಅಸ್ತ್ರವಾದ ಮರಣವನ್ನು ಆತನು ನಾಶ ಮಾಡಿದನು. ಆತನಿಗೆ ಇನ್ನು ಯಾವುದೇ ಅಸ್ತ್ರ ಉಳಿದಿಲ್ಲ. ಬೈಬಲ್ನಲ್ಲಿ ಪೌಲನು ಆತನು ಅಧಿಕಾರಿಗಳನ್ನು, ಪ್ರಭುತ್ವಗಳನ್ನು ನಿಶ್ಶಸ್ತ್ರ ಮಾಡಿ ವಿಜಯೋತ್ಸವದಿಂದ ಪ್ರದರ್ಶನ ಮಾಡಿ ಶಿಲುಬೆಯ ಮೂಲಕ ಅವರನ್ನು ಸೋಲಿಸಿದನು. ಕೊಲೊಸ್ಸೆಯವರಿಗೆ ಎರಡು ಹದಿನೈದು ಎಂದು ಹೇಳುತ್ತದೆ. ಸಾರಾಂಶ: ಕ್ರಿಸ್ತನಲ್ಲಿ ನಮಗೆ ವಿಜಯ ಸಿಕ್ಕಿದೆ. ಸೈತಾನನು ಈಗಾಗಲೇ ಸೋತು ಶತ್ರು, ಆತನ ಅಂತಿಮ ಶಿಕ್ಷೆಯು ಕಾಯುತ್ತಿದೆ. ಪ್ರಶ್ನೆ ಎರಡು: ಆದಾಮ ಹವ್ವರು ಪಾಪ ಮಾಡುವ ಮೊದಲೇ ಸೈತಾನನನ್ನು ಏಕೆ ನಾಶ ಮಾಡಲಿಲ್ಲ? ಎರಡನೇ ಪ್ರಶ್ನೆ ಆಳವಾದ ದೈವಿಕ ರಹಸ್ಯದ ಮೇಲೆ ಬೆಳಕು ಚೆಲ್ಲುತ್ತದೆ. ದೇವರು ಸರ್ವಶಕ್ತನಾಗಿದ್ದರೆ ಆದಾಮ ಹವ್ವರು ಪಾಪ ಮಾಡುವ ಮೊದಲೇ ಸೈತಾನನನ್ನು ಏಕೆ ನಾಶ ಮಾಡಲಿಲ್ಲ? ಸೈತಾನನ ಸಮಸ್ಯೆಯು ಕೇವಲ ದಂಗೆಯಾಗಿರಲಿಲ್ಲ, ಅದು ದೇವರಿಗೆ ಎಸೆದ ಒಂದು ಸಾರ್ವಭೌಮ ಸವಾಲಾಗಿತ್ತು. ಲೂಸಿಫರ್, ಸೈತಾನನ ಹಳೆಯ ಹೆಸರು, ದೇವರ ರಾಜ್ಯಭಾರ, ಆತನ ನ್ಯಾಯ ಮತ್ತು ಆತನ ಪ್ರೀತಿಯ ಮಾರ್ಗಗಳನ್ನು ಪ್ರಶ್ನಿಸಿದನು. ಅವನು ಸುಳ್ಳು ಹೇಳಿ, ದೇವರ ನಿಯಮಗಳು ಕಠಿಣ, ದೇವರು ನಿಮ್ಮ ಸ್ವಾತಂತ್ರ್ಯವನ್ನು ಕಸಿಯುತ್ತಿದ್ದಾನೆ ಎಂದು ಹೇಳಿ ದೇವದೂತರ ಒಂದು ಭಾಗವನ್ನು ದಾರಿತಪ್ಪಿಸಿದನು. ಈ ಸನ್ನಿವೇಶದಲ್ಲಿ ದೇವರು ಸೈತಾನನನ್ನು ತಕ್ಷಣ ನಾಶ ಮಾಡಿದ್ದರೆ ಏನಾಗುತ್ತಿತ್ತು? ಒಂದು. ಪ್ರೇಮದ ಬದಲು ಭಯದ ಆರಾಧನೆ. ಸ್ವರ್ಗದಲ್ಲಿ ಉಳಿದ ದೇವದೂತರು ಮತ್ತು ಹೊಸದಾಗಿ ಸೃಷ್ಟಿಯಾಗುವ ಮನುಷ್ಯರು ದೇವರನ್ನು ಪ್ರೀತಿಯಿಂದ ಆರಾಧಿಸುವ ಬದಲು, ನಾವು ಆತನನ್ನು ಪ್ರಶ್ನಿಸಿದರೆ ಆತನು ನಮ್ಮನ್ನು ನಾಶಮಾಡುತ್ತಾನೆ ಎಂಬ ಭಯದಿಂದ ಆರಾಧಿಸುತ್ತಿದ್ದರು. ಇದು ದೇವರ ಪ್ರೀತಿಯ ಸ್ವಭಾವಕ್ಕೆ ವಿರುದ್ಧವಾಗಿತ್ತು. ಎರಡು. ದೈವಿಕ ನ್ಯಾಯದ ಪ್ರದರ್ಶನ. ದೇವರು ಸೈತಾನನಿಗೆ ತನ್ನ ದಂಗೆಕೋರ ವ್ಯವಸ್ಥೆಯ ಫಲಿತಾಂಶವನ್ನು ಇಡೀ ಬ್ರಹ್ಮಾಂಡಕ್ಕೆ ತೋರಿಸಲು ಅವಕಾಶ ನೀಡಿದನು. ಸೈತಾನನ ಮಾರ್ಗವು ವಿನಾಶ, ನೋವು ಮತ್ತು ಮರಣಕ್ಕೆ ಮಾತ್ರ ಕಾರಣವಾಗುತ್ತದೆ ಎಂದು ಎಲ್ಲರೂ ಒಪ್ಪಿಕೊಳ್ಳಲು ಸಮಯ ಬೇಕಿತ್ತು. ಸೈತಾನನ ಮಾರ್ಗವು ವಿನಾಶಕಾರಿ ಎಂದು ನಾವು ನೋಡಿದಾಗ ಮಾತ್ರ ದೇವರ ಮಾರ್ಗವೇ ಸಂಪೂರ್ಣವಾಗಿ ಶ್ರೇಷ್ಠವಾದುದು ಎಂದು ಎಲ್ಲರೂ ಒಪ್ಪುತ್ತಾರೆ. ಈ ಭೂಮಿಯು ಸೈತಾನನ ದುಷ್ಪರಿಣಾಮಗಳನ್ನು ಪ್ರದರ್ಶಿಸುವ ಒಂದು ವೇದಿಕೆಯಾಯಿತು. ಆತನು ಸಂಪೂರ್ಣವಾಗಿ ನ್ಯಾಯವಾದ ತೀರ್ಮಾನದಿಂದ ನಾಶವಾದಾಗ ಇಡೀ ವಿಶ್ವವು ದೇವರ ತೀರ್ಪನ್ನು ಸಮರ್ಥಿಸುತ್ತದೆ. ಆದ್ದರಿಂದ ದೇವರು ಆತುರಪಡದೆ ತನ್ನ ಪಾತ್ರದ ನ್ಯಾಯಸಮ್ಮತತೆಯನ್ನು ಎಲ್ಲರಿಗೂ ಸಾಬೀತುಪಡಿಸಲು ಒಂದು ದೊಡ್ಡ ಯೋಜನೆಯನ್ನು ಅನುಮತಿಸಿದನು. ಇದು ಕೇವಲ ಸರ್ವಶಕ್ತಿಯ ವಿಷಯವಲ್ಲ, ಬದಲಿಗೆ ದೇವರ ಪ್ರೀತಿ, ನ್ಯಾಯ ಮತ್ತು ಸಾರ್ವಭೌಮತ್ವದ ವಿಷಯವಾಗಿದೆ. ಭಾಗ ಮೂರು: ದೇವರು ಸೈತಾನನನ್ನು ಶಾಶ್ವತವಾಗಿ ಏಕೆ ನಾಶಮಾಡುವುದಿಲ್ಲ? ಮೂರನೇ ಪ್ರಶ್ನೆಯು ಹಿಂದಿನ ಪ್ರಶ್ನೆಗೆ ಸಂಬಂಧಿಸಿದೆ. ದೇವರು ಈಗಲೇ ಸೈತಾನನನ್ನು ಶಾಶ್ವತವಾಗಿ ಏಕೆ ನಾಶಮಾಡುವುದಿಲ್ಲ? ಬೈಬಲ್ ನೀಡುವ ಕೆಲವು ಆಳವಾದ ಕಾರಣಗಳನ್ನು ನೋಡೋಣ. ಒಂದು, ದೇವರ ಮಹಿಮೆಗಾಗಿ. ಅಪೊಸ್ತಲ ಪೌಲನು ಹೇಳುವಂತೆ, ಎಲ್ಲವೂ ಆತನಿಂದಲೂ ಆತನ ಮೂಲಕವೂ ಆತನಿಗೋಸ್ಕರವೂ ಉಂಟಾಗಿವೆ. ಆತನಿಗೆ ಎಂದೆಂದಿಗೂ ಮಹಿಮೆ ಸಲ್ಲಲಿ. ರೋಮನ್ನರಿಗೆ ಹನ್ನೊಂದು ಮೂವತ್ತಾರು. ಸೈತಾನನ ಅಸ್ತಿತ್ವ ಮತ್ತು ಆತನ ದುಷ್ಟತನವು ಸಹ ಅಂತಿಮವಾಗಿ ದೇವರ ಮಹಿಮೆಗಾಗಿ ಉಪಯೋಗಿಸಲ್ಪಡುತ್ತವೆ. ಉದಾಹರಣೆಗೆ, ದೇವರು ಸೈತಾನನಿಗೆ ಯೋಬನ ವಿಶ್ವಾಸವನ್ನು ಪರೀಕ್ಷಿಸಲು ಅವಕಾಶ ನೀಡಿದನು. ಆ ಪರೀಕ್ಷೆಯ ಮೂಲಕ ಯೋಬನ ನಂಬಿಕೆಯು ಬಲವಾಯಿತು ಮತ್ತು ದೇವರ ಶಕ್ತಿ ಹೆಚ್ಚಾಗಿ ಪ್ರದರ್ಶಿಸಲ್ಪಟ್ಟಿತು. ಯೋಬನ ಪುಸ್ತಕ. ಎರಡು, ನಮ್ಮ ನಂಬಿಕೆಯ ಪರೀಕ್ಷೆ ಮತ್ತು ಬೆಳವಣಿಗೆಗಾಗಿ. ಸೈತಾನನ ಶೋಧನೆಗಳನ್ನು ಎದುರಿಸುವ ಮೂಲಕ ನಮ್ಮ ನಂಬಿಕೆಯು ಬೆಳೆಯುತ್ತದೆ. ಪ್ರತಿಯೊಬ್ಬ ಕ್ರೈಸ್ತನು ದೆವ್ವದ ವಿರುದ್ಧ ಹೋರಾಡುವಾಗ ನಾವು ಕ್ರಿಸ್ತನ ಶಕ್ತಿಯ ಮೇಲೆ ಅವಲಂಬಿಸುತ್ತೇವೆ. ಪರೀಕ್ಷೆಗಳು ಇಲ್ಲದಿದ್ದರೆ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಾಧ್ಯವಾಗುವುದಿಲ್ಲ. ಪೇತ್ರನು ಹೀಗೆ ಹೇಳುತ್ತಾನೆ, ನಿಮ್ಮ ವಿರೋಧಿಯಾದ ಸೈತಾನನು ಗರ್ಜಿಸುವ ಸಿಂಹದಂತೆ ಯಾರನ್ನು ನುಂಗಿಬಿಡಲೆಂದು ಹುಡುಕುತ್ತಾ ಓಡಾಡುತ್ತಾ ಇದ್ದಾನೆ. ಒಂದು ಪೇತ್ರ ಐದು ಎಂಟು. ನಮಗೆ ಶೋಧನೆಗಳನ್ನು ಎದುರಿಸುವ ಶಕ್ತಿಯನ್ನು ದೇವರು ಕೊಡುತ್ತಾನೆ. ದೇವರು ಎಲ್ಲವನ್ನೂ ಒಳ್ಳೆಯದಕ್ಕಾಗಿ ಉಪಯೋಗಿಸುತ್ತಾನೆ. ದೇವರನ್ನು ಪ್ರೀತಿಸುವವರಿಗೆ, ಅಂದರೆ ಆತನ ಸಂಕಲ್ಪದ ಪ್ರಕಾರ ಕರೆಯಲ್ಪಟ್ಟಿರುವವರಿಗೆ ಎಲ್ಲವೂ ಒಳ್ಳೆಯದಕ್ಕಾಗಿಯೇ ಒಟ್ಟಾಗಿ ನಡೆಯುತ್ತವೆಂಬುದು ನಮಗೆ ತಿಳಿದಿದೆ. ರೋಮನ್ನರಿಗೆ ಎಂಟು ಇಪ್ಪತ್ತೆಂಟು. ಸೈತಾನನ ಕ್ರಿಯೆಗಳು ಸಹ ಅಂತಿಮವಾಗಿ ದೇವರ ಜನರಿಗೆ ಒಳ್ಳೆಯದನ್ನೇ ಉಂಟುಮಾಡಲು ಕಾರಣವಾಗುತ್ತವೆ. ದೇವರು ತಾನೇ ನಿರ್ಧರಿಸಿದ ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದಾನೆ. ಆ ಸಮಯ ಬಂದಾಗ ಆತನು ನ್ಯಾಯವಾದ ರೀತಿಯಲ್ಲಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನೀಡಿ ಸೈತಾನನನ್ನು ನಾಶಮಾಡುತ್ತಾನೆ. ಪ್ರಶ್ನೆ ನಾಲ್ಕು, ಸೈತಾನನು ಎಂದಾದರೂ ಸಾಯುತ್ತಾನೆಯೇ? ಅಂತಿಮ ಪ್ರಶ್ನೆ, ಸೈತಾನನು ಎಂದಾದರೂ ಸಾಯುತ್ತಾನೆ? ಸೈತಾನನಿಗೆ ಕಾಯುತ್ತಿರುವ ಅಂತ್ಯವು ಕೇವಲ ಸಾವು ಮಾತ್ರವಲ್ಲ, ಆದರೆ ಶಾಶ್ವತ ಶಿಕ್ಷೆ ಮತ್ತು ವಿನಾಶ. ಬೈಬಲ್ನ ಕೊನೆಯ ಪುಸ್ತಕವಾದ ಪ್ರಕಟಣೆಯಲ್ಲಿ ಆತನ ಅಂತಿಮ ಮತ್ತು ಭೀಕರವಾದ ಗತಿಯನ್ನು ವಿವರಿಸಲಾಗಿದೆ. ಒಂದು ಸಾವಿರ ವರ್ಷಗಳ ನಂತರ ಬಂಧನ ವಿಮೋಚನೆ. ಯೇಸುಕ್ರಿಸ್ತನ ಸಾವಿರ ವರ್ಷಗಳ ಆಳ್ವಿಕೆಯ ನಂತರ ಸೈತಾನನನ್ನು ಸಂಕ್ಷಿಪ್ತ ಅವಧಿಗೆ ಬಿಡುಗಡೆ ಮಾಡಲಾಗುತ್ತದೆ. ಆಗ ಅವನು ಕೊನೆಯ ದಂಗೆಯನ್ನು ನಡೆಸಲು ಪ್ರಯತ್ನಿಸುತ್ತಾನೆ. ಅಂತಿಮ ಸೋಲು ಮತ್ತು ಶಿಕ್ಷೆ. ಈ ಕೊನೆಯ ಯುದ್ಧದಲ್ಲಿ ದೇವರು ಸ್ವರ್ಗದಿಂದ ಬೆಂಕಿಯನ್ನು ಇಳಿಸಿ ಸೈತಾನನ ಸೈನ್ಯವನ್ನು ನಾಶಮಾಡುತ್ತಾನೆ. ಬೆಂಕಿಯ ಕೆರೆ. ನಂತರ ಸೈತಾನನನ್ನು ಬೆಂಕಿಯ ಗಂಧಕದ ಕೆರೆಗೆ ಹಾಕಲಾಗುತ್ತದೆ. ಪ್ರಕಟಣೆ ಇಪ್ಪತ್ತು ಹತ್ತು ಹೇಳುತ್ತದೆ, ಆಗ ಅವರನ್ನು ಜನಾಂಗಗಳನ್ನು ಮೋಸಗೊಳಿಸಿದ ಪಿಶಾಚನನ್ನು ಪಶುವು ಸುಳ್ಳು ಪ್ರವಾದಿಯೂ ಇದ್ದ ಬೆಂಕಿಯ ಗಂಧಕದ ಕೆರೆಗೆ ಹಾಕಿಬಿಡಲಾಯಿತು. ಅವರು ಯುಗಯುಗಾಂತರಗಳವರೆಗೂ ಹಗಲು ರಾತ್ರಿ ಯಾತನೆ ಪಡುತ್ತಾ ಇರುವರು. ಸೈತಾನನ ಅಂತ್ಯವು ಶಾಶ್ವತ ಶಿಕ್ಷೆ ಮತ್ತು ಶಾಶ್ವತ ನಾಶ ಒಳಗೊಂಡಿದೆ. ಒಂದು, ಯಾತನೆ. ಆತನು ಎಂದಿಗೂ ಕೊನೆಗೊಳ್ಳದ ನೋವಿನಲ್ಲಿರುತ್ತಾನೆ. ಎರಡು, ಬೂದಿಯಾಗುವುದು. ಯೆಹೆಜ್ಕೇಲನು ಇಪ್ಪತ್ತೆಂಟು ಹದಿನೆಂಟು ಹತ್ತೊಂಬತ್ತರಲ್ಲಿ ಸೈತಾನನಾದ ತೂರ್ ಅರಸನಾದ ಬಗ್ಗೆ ಮಾತನಾಡುತ್ತಾನೆ. ಆದದರಿಂದ ನಿನ್ನ ಮಧ್ಯದಲ್ಲೇ ನಿನಗೆ ವಿರೋಧವಾಗಿ ಬೆಂಕಿಯನ್ನು ಹೊರಡಿಸಿದೆನು, ಅದು ನಿನ್ನನ್ನು ನೆಲದ ಮೇಲೆ ಬೂದಿಯಾಗಿ ದಹಿಸಿಬಿಟ್ಟಿತು. ನೀನು ಯುಗಯುಗಾಂತರಗಳಲ್ಲಿ ಇಲ್ಲದೆ ಹೋಗು ಹೋಗುವೆ ಎಂದು ಪ್ರವಾದಿಸಿದ್ದಾನೆ. ಈ ವಚನಗಳ ಅರ್ಥವೇನೆಂದರೆ, ಸೈತಾನನು ದೇವರ ಸೃಷ್ಟಿಯಾದ್ದರಿಂದ ಆತನ ನಾಶವು ಶಾಶ್ವತವಾಗಿರುತ್ತದೆ. ಆತನು ಇನ್ನು ಮುಂದೆ ಅಸ್ತಿತ್ವದಲ್ಲಿರುವುದಿಲ್ಲ, ಬ್ರಹ್ಮಾಂಡಕ್ಕೆ ಎಂದಿಗೂ ಸಮಸ್ಯೆ ಕೊಡುವುದಿಲ್ಲ. ಅವನ ಜೀವನ ಮತ್ತು ದಂಗೆಯ ನೆನಪು ಮಾತ್ರ ಉಳಿಯುತ್ತದೆ. ಆದರೆ ಅವನು ಸ್ವತಃ ನಾಶವಾಗಿ ಶಾಶ್ವತವಾಗಿ ತೊಂದರೆಗೊಳಗಾಗುತ್ತಾನೆ. ಹೌದು, ಸೈತಾನನು ಸಾಯುತ್ತಾನೆ ಮತ್ತು ಆತನ ಅಂತ್ಯವು ಶಾಶ್ವತವಾಗಿದೆ. ತೀರ್ಮಾನ ಮತ್ತು ಆಹ್ವಾನ. ಸಹೋದರ ಸಹೋದರಿಯರೇ, ದೇವರ ಸಾರ್ವಭೌಮತ್ವದ ಕುರಿತಾದ ಈ ರಹಸ್ಯಗಳನ್ನು ನಾವು ಆಳವಾಗಿ ನೋಡಿದಾಗ ಒಂದು ದೊಡ್ಡ ಸತ್ಯವು ಪ್ರಕಾಶಿಸುತ್ತದೆ. ದೇವರು ನಿಯಂತ್ರಣದಲ್ಲಿದ್ದಾನೆ. ಸೈತಾನನು ಯೇಸುವನ್ನು ಸೋಲಿಸಲಾರ. ಸೈತಾನನು ದೇವರಿಂದಲೇ ಅವನಿಗೆ ಅನುಮತಿ ದೊರೆತರೆಯಷ್ಟೇ ಮಾತ್ರ ಕೆಲಸ ಮಾಡಬಲ್ಲ. ಸೈತಾನನ ಅಂತ್ಯವು ನಿರ್ಧಾರಿತವಾಗಿದೆ ಮತ್ತು ಖಚಿತವಾಗಿದೆ. ಈ ಜಗತ್ತಿನಲ್ಲಿ ನಾವು ಎದುರಿಸುವ ಯಾವುದೇ ಕಷ್ಟವಾಗಲಿ ಅದು ತಾತ್ಕಾಲಿಕ, ಏಕೆಂದರೆ ನಮ್ಮ ಮಹಾನ್ ವಿಮೋಚಕನಾದ ಯೇಸುಕ್ರಿಸ್ತನು ಈಗಾಗಲೇ ಸೈತಾನನ ತಲೆಯನ್ನು ಜಜ್ಜಿಬಿಟ್ಟಿದ್ದಾನೆ. ನಮ್ಮ ವಿಜಯವು ಕ್ರಿಸ್ತನಲ್ಲಿ ಖಚಿತವಾಗಿದೆ. ನಿಮ್ಮ ನಂಬಿಕೆಯನ್ನು ಹೆಚ್ಚಿಸಿ, ದೆವ್ವದ ಪ್ರತಿರೋಧ ಮಾಡಿ, ಆಗ ಅವನು ನಿಮ್ಮನ್ನು ಬಿಟ್ಟು ಓಡಿಹೋಗುತ್ತಾನೆ. ಯಾಕೋಬನು ನಾಲ್ಕು ಏಳು. ಈ ಸಂದೇಶ ನಿಮ್ಮ ನಂಬಿಕೆಯನ್ನು ಬಲಪಡಿಸಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಇತರರಿಗೆ ಶೇರ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳನ್ನು ತಪ್ಪಿಸಿಕೊಳ್ಳದಿರಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ದೇವರ ಆಶೀರ್ವಾದ ನಿಮ್ಮೊಂದಿಗಿರಲಿ. ಆದದರಿಂದ ಸೈತಾನನನ್ನು ಎದುರಿಸಿರಿ, ನಿಲ್ಲಿರಿ, ಆಗ ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ಯಾಕೋಬನು ನಾಲ್ಕು ಏಳು. ಆತನು ಅಧಿಕಾರಿಗಳನ್ನು ಪ್ರಭುತ್ವಗಳನ್ನು ನಿಶಸ್ತ್ರ ಮಾಡಿ ವಿಜಯೋತ್ಸವದಿಂದ ಪ್ರದರ್ಶನ ಮಾಡಿ ಶಿಲುಬೆಯ ಮೂಲಕ ಅವರನ್ನು ಸೋಲಿಸಿದನು. ಕೊಲೊಸ್ಸೆಯವರಿಗೆ ಎರಡು ಹದಿನೈದು. ಪಿಶಾಚನನ್ನು ಬೆಂಕಿಯ ಗಂಧಕದ ಕೆರೆಗೆ ಹಾಕಿಬಿಡಲಾಯಿತು. ಅವರು ಯುಗಯುಗಾಂತರಗಳವರೆಗೂ ಹಗಲು ರಾತ್ರಿ ಯಾತನೆ ಪಡುತ್ತಾ ಇರುವರು. ಪ್ರಕಟಣೆ ಎಪ್ಪತ್ತು ಹತ್ತು. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೂ ನೀವು ಎಲ್ಲಿಂದ ನೋಡ್ತಾ ಇದ್ದೀರಿ ಕಮೆಂಟ್ನಲ್ಲಿ ತಿಳಿಸಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ.